Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆಯ ಒಂದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಾಪಿಕ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರಲ್ವಾ, ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ಅಂದರೆ ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವರೆಲ್ಲರಿಗೂ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೂ ಸಹ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು, ನಮ್ಮ ಒಂದು ಚಾನಲ್ನ ಯಾರು ಅತಿ ಹೆಚ್ಚಾಗಿ ನೀವು ವೀಕ್ಷಣೆ ಮಾಡ್ತಿರೋ, ಅಂದರೆ ವಾಚ್ ಮಾಡ್ತಿರೋ, ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡ್ತಿರೋ ಅಂಥ ವಿಜೇತಶಾಲಿನ ನಾವು ತಿಂಗಳಿಗೊಂದ್ಸಲ ಗುರುತಿಸಿ ಅವರಿಗೆ ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ಎರಡು ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಒಂದು ಐಫೈ ಮೊಬೈಲ್ ಸಹ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ನೀವೇ ಅತಿ ಹೆಚ್ಚಾಗಿ ವಾಚ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತಲ್ವಾ? ಹೌದು, ಇವತ್ತು ಗುರುವಾರ. ಗುರುವಾರನ ನಾವು ರಾಯರ ವಾರ ಅಂತ ಹೇಳಿ ಪರಿಗಣಿಸ್ತೀವಿ. ಅವ್ರು ಹೌದು ಫ್ರೆಂಡ್ಸ್, ಈ ಗುರುವಾರ ದಿನ ಮೋಹಿನಿಯ ಏಕಾದಶಿ ಬಂದಿದೆ. ಮೋಹಿನಿ ಏಕಾದಶಿ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನಾವು ಮೋಹಿನಿ ಏಕಾದಶಿಯ ದಿನ ನಾವು ಈ ಒಂದು ಚಿಕ್ಕದಾದಂತಹ ಪರಿಹಾರನ ಮಾಡ್ಕೊಳ್ಳೋದ್ರಿಂದ, ಅಂದರೆ ನೋಡಿ, ನಾನು ನಿಮಗೆ ಐದು ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಐದು ರೂಪಾಯಿ ಕಾಯಿನ್ನ ತೋರಿಸ್ತಾ ಇದ್ದೀನಿ. ತಾಮ್ರದಲ್ಲಿರುವಂತಹ ಐದು ರೂಪಾಯಿ ಕಾಯಿನಿಂದ ನಾವು ಇವತ್ತು ಗುರುವಾರ ದಿನ ಸಂಜೆ ಗೋಧೂಳಿಯ ಸಮಯದಲ್ಲಿ ಒಂದು ಚಿಕ್ಕದಾದಂತಹ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮಗೆ ಅಂದರೆ ನಿಮಗೆ ಎಷ್ಟೇ ಒಂದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಅಂದರೆ ನಿಮಗೆ ಯಾವುದೇ ಒಂದು ಸಮಸ್ಯೆ ಆಗಿದ್ರೂ, ಎಷ್ಟೇ ಕೋಟಿ ಕೋಟಿ ಸಾಲ ಇದ್ರೂ ಸಹ ಸಂಪೂರ್ಣವಾಗಿ ಇದರಿಂದ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಅದರಲ್ಲೂ ಇವತ್ತು ಗುರುವಾರ ದಿನ ಮೋಹಿನಿ ಏಕಾದಶಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ. ಇವತ್ತೊಂದು ದಿನ ನೀವು ಇದೊಂದು ಚಿಕ್ಕ ತಂತ್ರನ ನೀವು ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಅದ್ಭುತವಾದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟೇ ನೀವು ಕಾಣ್ತೀರಾ ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಈ ಐದು ರೂಪಾಯಿನ ನಾವು ಬಳಸ್ಕೊಂಡು ಯಾವ ರೀತಿ ಇವತ್ತು ನಾವು ಒಂದು ಚಿಕ್ಕದಾದಂತಹ, ಅದು ರಾಯರ ವಾರ ದಿನ, ನಾವು ಗುರುವಾರ ದಿನ ಈ ಒಂದು ಚಿಕ್ಕದಾದಂತಹ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾದರೆ ಈ ಐದು ರೂಪಾಯಿನ ಬಳಸ್ಕೊಂಡು ಯಾವ ರೀತಿ ನಾವು ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದು ಅಂತ ನೀವು ಕೇಳೋದಾದರೆ ನಾನು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಐದು ರೂಪಾಯಿ ನಾಣ್ಯನ ತೋರಿಸ್ತಾ ಇದ್ದೀನಲ್ವಾ. ಈ ಐದು ರೂಪಾಯಿ ನಾಣ್ಯದಿಂದ ಇವತ್ತು ದಿನ ಈ ಚಿಕ್ಕದಾದಂತಹ ಪರಿಹಾರನ ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಐದು ರೂಪಾಯಿ ನಾಣ್ಯ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಅದರಲ್ಲೂ ತಾಮ್ರದಲ್ಲಿರುವ ತಾಮ್ರದ ರೂಪದಲ್ಲಿರುವಂಥ ಈ ಐದು ರೂಪಾಯಿ ಕಾಯಿನ್ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ನಾಣ್ಯ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಕೋಟಿ ಸಾಲ ಇದ್ರೂ ಸಹ ಸಾಲದ ಸಮಸ್ಯೆ ಕಾಡ್ತಾ ಇದ್ದರೆ ನಿವಾರಣೆ ಆಗುತ್ತೆ. ಮತ್ತು ಹಣಕಾಸಿನ ಸಮಸ್ಯೆ ಇದ್ದರೆ ದೂರವಾಗುತ್ತೆ. ಮತ್ತು ದಿನದಿಂದ ದಿನಕ್ಕೆ ನಿಮ್ಮ ಮನೆ ಏಳಿಗೆ ಹೊಂದುತ್ತೆ. ಮತ್ತು ನಿಮ್ಮ ವೃತ್ತಿ ಜೀವನದಲ್ಲಿ ನೀವೇನಾದ್ರು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದರೆ ಅದರಲ್ಲಿ ನಿಮಗೆ ಏಳಿಗೆ ಅನ್ನೋ ಏಳಿಗೆ ಅನ್ನೋದು ಕಾಣ್ತೀರಾ, ಯಶಸ್ಸನ್ನು ಕಾಣ್ತೀರಾ. ಮತ್ತು ಮನೆ ಮನೆ ದಿನದಿಂದ ದಿನಕ್ಕೆ ಈ ಒಂದು ಪರಿಹಾರನ ಅಂದರೆ ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಮನೆ ದಿನದಿಂದ ದಿನಕ್ಕೆ ಏಳಿಗೆ ಕಾಣುತ್ತೆ, ಕೈ ಹಾಕಿದಂತಹ ಕೆಲಸ ಕಾರ್ಯದಲ್ಲೆಲ್ಲ ನಿಮಗೆ ಯಶಸ್ಸು ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಐದು ರೂಪಾಯಿ ಕಾಯಿನಿಂದ ನಾವು ಮಾಡ್ಕೊಳ್ಳುವಂತಹ ತಂತ್ರನ ನಮಗೆ ಇವತ್ತು ಅದು ಅಲ್ಲದೆ ಈ ಐದು ರೂಪಾಯಿನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಪರಿಗಣಿಸುತ್ತೀವಲ್ವ. ಈ ಐದು ರೂಪಾಯಿಯಿಂದ ಮಾಡ್ಕೊಳ್ಳುವಂಥ ಈ ಒಂದೊಂದು ಚಿಕ್ಕ ಪರಿಹಾರನ ನಾವು ಗುರುವಾರ ದಿನನೇ ಮಾಡಬೇಕು. ಅದರಲ್ಲಿ ಇವತ್ತು ಮೋಹಿನಿ ಏಕಾದಶಿ ದಿನನೇ ಮಾಡೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇರಲಿ, ಯಾವುದೇ ಒಂದು ಬಾಧೆಗಳು ನೋವುಗಳಿರಲಿ, ಇದು ಇದು ಒಂದು ಸರಳವಾದಂತಹ ಒಂದು ಚಿಕ್ಕ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನಿವಾರ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವತ್ತೊಂದು ದಿನ ನಾವು ಈ ಐದು ರೂಪಾಯಿನ ಬಳಸ್ಕೊಂಡು ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನಾವು ಈ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋಣ. ಅದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರುವಂಥದ್ದು ಯಾವ ವಸ್ತು ಅಂತಂದರೆ ನಮಗೆ ಒಂದು ಮಣ್ಣಿನ ದೀಪ ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಒಂದು ಮಣ್ಣಿನ ದೀಪನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ನೀವು ಒಂದು ಮಣ್ಣಿನ ದೀಪನಾದ್ರೂ ತಗೋಬೋದು, ಇಲ್ಲ ಒಂದು ಗಾಜಿನ ಬಟ್ಲನ್ನಾದರೂ ನೀವು ತಗೋಬೋದು, ಇಲ್ಲ ಅಂತ ಅಂದರೆ ನಿಮಗೆ ಒಂದು ತಾಮ್ರದ ಒಂದು ಈ ರೀತಿ ಇರುವಂಥ ಬಟ್ಲಾದರೂ ತಗೋಬೋದು. ಆದಷ್ಟು ನೀವು ಈ ರೀತಿ ಇರುವಂಥ ಒಂದು ಮಣ್ಣಿನ ದೀಪನೇ ತೆಗೆದುಕೊಳ್ಳಿ, ತುಂಬಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನೀವು ಸ್ವಲ್ಪ ಅರಿಶಿನ ತೆಗೆದುಕೊಳ್ಬೇಕು, ಅಂದರೆ ಒಂದು ಸ್ಪೂನಷ್ಟು ಅರಿಶಿನ ತೆಗೆದುಕೊಳ್ಳಿ. ಅರಿಶಿನ ತೆಗೆದುಕೊಂಡು ನೀವು ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಇದಕ್ಕೆ ಗಂಗಾಜಲ ಆಗಿರ್ಬೋದು, ಇಲ್ಲ ಒಂದು ಗೋಮಾತೆರೆಯ ಒಂದು ಇದಾಗಿರ್ಬೋದು, ಅದ ಮತ್ತು ಒಂದು ಪಚ್ಚೆ ಕರ್ಪೂರ, ಮತ್ತಿಲ್ಲ ಒಂದು ರೋಸ್ ವಾಟರು, ಇಷ್ಟನ್ನು ನೀವು ಇದಕ್ಕೆ ಸೇರಿಸಿ, ಅಂದರೆ ಈ ಅರಿಶಿನಕ್ಕೆ ಸೇರಿಸಿ ನೀವು ಸ್ವಲ್ಪ ಪೇಸ್ಟ್ ರೀತಿಯಲ್ಲಿ ಮಾಡ್ಕೋಬೇಕಾಗುತ್ತೆ. ಪೇಸ್ಟ್ ರೀತಿಯಲ್ಲಿ ಮಾಡಿಕೊಂಡು ನೀವು ಆ ಒಂದು ಪೇಸ್ಟನ್ನು ನಿಮ್ಮ ಹಣೆಗೆ ಹಾಕೋಬೇಕಾಗುತ್ತೆ. ನಿಮ್ಮ ಹಣೆಗೆ ಈ ರೀತಿ ಹಾಕೊಳ್ಳಿ. ಹಾಕ್ಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ, ಇವತ್ತೊಂದು ದಿನ ಫ್ರೆಂಡ್ಸ್ ಇನ್ನೊಂದು ವಿಷಯ ಹೇಳ್ತೀನಿ. ಇವತ್ತೊಂದು ದಿನ ಗುರುವಾರದ ದಿನ ನೀವು ಅರಿಶಿನ ನಿಮ್ಮ ಮನೇಲಿ ಇದ್ದರೂ ಸಹ ನೀವು ಹೊಸದಾಗಿಯೇ ಒಂದು ಒಂದು ಪ್ಯಾಕೆಟ್ ತೊಗೊಂಡು ಬಂದು ಇಟ್ಕೊಳ್ಳಿ. ಇವತ್ತೊಂದು ದಿನ ನೀವು ಅರಿಶಿನ ನೀವು ಮನೆಗೆ ತಗೊಂಡು ಬರೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ತಾಳೆ ಮಾತೆ ಮಹಾಲಕ್ಷ್ಮಿ ಅಂತಲೇ ಹೇಳ್ಬೋದು. ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾರೆ, ಸಾಲದ ಸಮಸ್ಯೆನ ಹೋಗ್ಲಾಡಿಸ್ತಾರೆ, ದಿನದಿಂದ ದಿನಕ್ಕೆ ಮನೆ ಏಳಿಗೆನ ಮನೆ ಏಳಿಗೆ ಆಗೋ ರೀತಿಯಲ್ಲಿ ಮಾಡ್ತಾರೆ. ನಿಮ್ಮ ಸ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ, ನಿಮಗೆ ಯಾವ್ದಾದ್ರು ಒಂದು ಕಷ್ಟ ಕಾರ್ಪಣ್ಯಗಳು ಕಾಡ್ತಾ ಇದ್ರೂ ಈ ಅರಿಶಿನ ಇವತ್ತೊಂದು ದಿನ ಗುರುವಾರ ದಿನ ನೀವು ಮನೆಗೆ ತಗೊಂಡು ಬರೋದ್ರಿಂದ ನಿಮಗೆ ಕಷ್ಟಗಳೆಲ್ಲವೂ ಸಹ ದೂರವಾಗುತ್ತೆ. ಮತ್ತು ಗುರುವಾರ ದಿನ ನಾವು ರಾಯರ ವಾರ ಅಂತ ಪರಿಗಣಿಸ್ತೀವಿ. ಈ ರಾಯರ ವಾರದ ದಿನ ಗುರುವಾರ ದಿನ ನೀವು ಈ ಒಂದು ಅರಿಶಿನ, ಅದು ಮೋಹಿನಿ ಏಕಾದಶಿ ದಿನ ನೀವು ಮನೆಗೆ ತಗೊಂಡು ಬರೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ, ಗುರುನ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಗುರುಬಲ ಹೆಚ್ಚಾದರೆ ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರೂ ನಮಗೆ ಯಶಸ್ಸು ಏಳಿಗೆ ಅನ್ನೋದು ಸಿಗುತ್ತೆ ಅಂತ ಅನ್ನೋದು ನಿಮ್ಗೆ ಆಲ್ರೆಡಿ ಗೊತ್ತಿದೆ ಅಲ್ವಾ? ಹೌದು ಫ್ರೆಂಡ್ಸ್, ಗುರುಬಲ ಇದ್ದರೆ ನಾವು ಯಾವ ಕೆಲಸ ಮಾಡಿದ್ರೂ ಸಹ ನಮಗೆ ಯಾವುದೇ ಒಂದು ಅಡೆತಡೆ ಆದ್ರೂ ನಮಗೆ ಅಡೆತಡೆ ಬಂದ್ರೂ ಸಹ ಅದು ಯಾವುದೂ ನಮಗೆ ತಗುಲ್ದೇ ನಮಗೆ ಗುರುಬಲ ಚೆನ್ನಾಗಿದ್ದರೆ ಸಾಕು. ನಾವು ಯಾವುದೇ ಒಂದು ಕೈ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ನಮಗೆ ದಿಢೀರಂತ ಆಗುತ್ತೆ ಅಲ್ವಾ. ಹಾಗಾಗಿ ನಮಗೆ ಗುರುಬಲ ಮೇನಾಗಿ ನಮಗೆ ಬೇಕಾಗಿರೋದು ಅಲ್ವಾ. ಹೌದು ಫ್ರೆಂಡ್ಸ್, ಗುರುಬಲ ಇಲ್ಲದೇ ಎಷ್ಟೋ ಜನ ಒದ್ದಾಡ್ತೀವಿ. ನಮ್ಗೆ ಯಾವುದೇ ಕೆಲಸ ಕೈ ಹಾಕಿದ್ರು ಕ ಯಶಸ್ಸು ಕಾಣ್ತಾ ಇಲ್ಲ, ಮನೆಗೆ ಏಳಿಗೆ ಹೊಂದ್ತಾ ಇಲ್ಲ, ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೋದ್ರೆ ನಮಗೆ ಅಲ್ಲಿ ಯಶ ಯಶಸ್ಸು ಆಗ್ತಾ ಇಲ್ಲ, ಬರೀ ಹಡೆಗಳು ತಡೆಗಳೇ ಜಾಸ್ತಿ ಜಾಸ್ತಿ ಆಗಿದೆ ಅಂತ ಹೇಳಿ ನಾವು ಒದ್ದಾಡ್ತಾ ಇರ್ತೀವಿ. ಅದಕ್ಕೆಲ್ಲ ಮೇನಾಗಿ ನಮಗೆ ಬೇಕಾಗಿರುವಂಥದ್ದು ಅಂತಂದರೆ ಗುರುಬಲ. ಗುರುಬಲ ಒಂದು ನಮಗೆ ಚೆನ್ನಾಗಿದ್ದರೆ ನಮಗೆ ಗುರುವಿನ ಆಶೀರ್ವಾದನೇ ನಮಗಿದ್ದ ಹಾಗೆ. ನಾವು ಯಾವುದೇ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ ಅಂತ ಅಂದ್ರೂ ಕೂತಿದ್ದ ಜಾಗದಲ್ಲಿ ಆ ಕೆಲಸ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಮೇನಾಗಿ ಗುರುಬಲ ಚೆನ್ನಾಗಿರಬೇಕು ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಮೋಹಿನಿ ಏಕಾದಶಿ, ಅದರಲ್ಲೂ ಗುರುವಾರದ ದಿನನೇ ನೀವು ಬಂದಿರೋದ್ರಿಂದ ನೀವು ಅರಿಶಿನ ಇವತ್ತೊಂದು ದಿನ ನೀವು ಮನೆಗೆ ತೊಗೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಮನೆಯಲ್ಲಿ ಶುಭ ಕಾರ್ಯಗಳು ಜರುಗುತ್ತೆ, ನೀವು ಕೈ ಹಾಕಿದ ಕೆಲಸ ಎಲ್ಲ ಜಯ ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯು ಈ ಅರಿಶಿಣದ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾಳೆ, ನಿಮ್ಮಲ್ಲಿರುವಂತಹ ದಾರಿದ್ರ್ಯತೆಗಳು ಕಷ್ಟಗಳನ್ನು ಸಹ ನಿವಾರಣೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೀವು ಅರಿಶಿನ ತಗೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ನೀವು ಇವು ಸ್ವಲ್ಪ ತಗೊಂಡು ನಿಮ್ಮ ಹಣೆಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನಂತರ ನೀವೇನು ಮಾಡಬೇಕು ಅಂತಂದರೆ, ಇದನ್ನು ನೀವು ಇದ್ರ ಒಳಗಡೆ ನೀವು ಈ ಐದು ರೂಪಾಯಿ ಕಾಯಿನ್ ಇರುತ್ತೆ ಅಲ್ವಾ, ನೋಡಿ ತಾಮ್ರದ ಬಣ್ಣದಲ್ಲಿರುವಂಥ ಐದು ರೂಪಾಯಿ ಕಾಯಿನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ಐದು ರೂಪಾಯಿ ಕಾಯಿನ ನೀವು ಈ ಒಂದು ಪೇಸ್ಟ್ ಇರುತ್ತಲ್ವ, ಆ ಪೇಸ್ಟ್ ಮೇಲೆ ನೀವು ಈ ರೀತಿ ಇಡಬೇಕಾಗುತ್ತೆ. ನೋಡಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಇಡಿ. ಇಟ್ಟು ನಂತರ ನೀವು ಇದನ್ನೇ ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯಲ್ಲಿ ಇವತ್ತೊಂದಿನ ಯಥಾ ಪ್ರಕಾರವಾಗಿ ಪೂಜೆ ಮಾಡಿ. ವಿಶೇಷವಾದಂತಹ ಪೂಜೆ ಏನು ಮಾಡುವಂಥ ಅವಶ್ಯಕತೆ ಇಲ್ಲ. ನೀವು ಪ್ರತಿದಿನ ಯಾವ ರೀತಿ ನೀವು ಮನೇಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರೋ ಅದೇ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ಮಾಡಿ ಎರಡು ತುಪ್ಪದ ದೀಪಗಳನ್ನು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಹಚ್ಚಿ ಹಚ್ಚಿ ನಂತರ ನೀವು ಇದನ್ನು ಮಾತೆ ಮಹಾಲಕ್ಷ್ಮಿ ಪಾದದ ಹತ್ರ ಇಡಬೇಕಾಗುತ್ತೆ. ಅಂದರೆ ಇಷ್ಟು ಅಂದರೆ ಅರಿಶಿಣದ ಪೇಸ್ಟು, ನಾಣ್ಯ ಮತ್ತು ಈ ಒಂದು ದೀಪದ ಬಟ್ಲು ಇಷ್ಟನ್ನು ಸಹ ನೀವು ಇಟ್ಟು ನೀವು ಇದಕ್ಕೆ ನೀವು ದು ಸ್ವಲ್ಪ ನೀವು ಅರಿಶಿನ ಕುಂಕುಮ ಎಲ್ಲವನ್ನೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅಕ್ಷತೆಯೂ ಸಹ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀವು ಇದಕ್ಕೆ ನೀವು ಇನ್ನೊಂದು ಏನು ಮಾಡಬೇಕು ಅಂದರೆ ಸ್ವಲ್ಪ ನೀವೇ ನೈವೇದ್ಯವನ್ನು ಸಹ ಮಾಡಿ ಇಡಬೇಕಾಗುತ್ತೆ ಮಾತೆ ಮಹಾಲಕ್ಷ್ಮಿಗೆ. ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರ ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನು ಮಾಡಿಟ್ಟು ನೀವು ನಂತರ ಎರಡು ತುಪ್ಪದ ದೀಪವನ್ನು ಹಚ್ಚಿ ನೀವು ಆ ನಂತರ ನೀವು ಸಾಂಬ್ರಾಣಿ, ಗಂಧಕಡಿ, ಆಮೇಲೆ ಕರ್ಪೂರ ಪ್ರತಿಯೊಂದನ್ನು ಸಹ ಮಾತೆ ಮಹಾಲಕ್ಷ್ಮಿಗೆ ಬೆಳಗಿ ನಂತರ ಇದಕ್ಕೂ ಸಹ ನೀವು ಧೂಪ ದೀಪಗಳನ್ನು ತೋರಿಸಿ ನೀವು ನಂತರ ಇದನ್ನು ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಹತ್ರನೇ ಇವತ್ತು ದಿನ ಫುಲ್ಲು ನೈಟೆಲ್ಲ ಇದು ಇರಬೇಕಾಗುತ್ತೆ. ಫುಲ್ಲು ನೈಟೆಲ್ಲ ಇದ್ದು ನಂತರ ಬೆಳಿಗ್ಗೆ ಎದ್ದು ನೀವು ನಾಳೆ ಶುಕ್ರವಾರ ಆಗಿರುತ್ತೆ ಫ್ರೆಂಡ್ಸ್, ಈ ಒಂದು ರೆಮಿಡಿಯ ನೀವು ಇವತ್ತೊಂದು ದಿನವೂ ಸಹ ಮಾಡ್ಕೋಬೋದು, ಮತ್ತು ನಾಳೆ ಶುಕ್ರವಾರ ಶುಕ್ರವಾರ ದಿನವೂ ಸಹ ನೀವು ಮಾಡ್ಕೋಬೋದು. ಆದರೆ ಆದಷ್ಟು ನೀವು ಗೋಧೂಳಿಯ ಸಮಯದಲ್ಲಿ ಒಂದು ಒಂದು ಐದೂವರೆಯಿಂದ ನೀವು ಒಂದು ಏಳು ಗಂಟೆ ಒಳಗಡೆನೆ ಇದನ್ನ ಈ ಒಂದು ರೆಮಿಡಿನ ನೀವು ಈ ಒಂದು ಚಿಕ್ಕದಾದಂಥ ಪರಿಹಾರನ ಮಾಡ್ಕೋಬೇಕಾಗುತ್ತೆ. ನಂತರ ನೀವು ಏನು ಮಾಡಬೇಕು ಅಂತಂದರೆ ಫುಲ್ಲು ನೈಟೆಲ್ಲ ಇದನ್ನು ಮಾತೆ ಮಹಾಲಕ್ಷ್ಮಿ ಫೋಟೋದ ಹತ್ರನೇ ಇರಿಸ್ಬೇಕಾಗುತ್ತೆ. ಇಟ್ಟು ನಂತರ ನೀವು ನಾಳೆಯ ದಿನ ಬೆಳಿಗ್ಗೆನೇ ಎದ್ದು ನೀವು ಪೂಜೆ ಪುರಸ್ಕಾರಗಳನ್ನ ಯಥಾ ಪ್ರಕಾರವಾಗಿ ನೀವು ಯಾವ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಾ ಅದೇ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ನಂತರ ಇದಕ್ಕೆ ಇದಕ್ಕೂ ಸಹ ನೀವು ಮತ್ತೆ ಧೂಪ ದೀಪಗಳನ್ನ ತೋರಿಸಿ ನಂತರ ಇದನ್ನು ತಗೊಂಡು ಬನ್ನಿ. ನಂತರ ಇದನ್ನ ತಗೊಂಡು ಬಂದು ನೀವು ಏನು ಮಾಡಬೇಕು ಅಂತಂದರೆ ಈ ಐದು ರೂಪಾಯಿ ಕಾಯಿನ ತೆಗೆದುಕೊಳ್ಳಿ. ಐದು ರೂಪಾಯಿ ಕಾಯಿನ ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಇರುವಂತಹ ಬೀರುಲಿರುತ್ತಲ್ವ, ಬೀರುಲಿ ನೀವು ಒಡವೆ ಹಣ ಎಲ್ಲ ಇಟ್ಟಿರ್ತೀರಲ್ವ, ಅಂಥ ಒಂದು ಜಾಗದಲ್ಲಿ ಇದನ್ನು ನೀವು ಅಂದರೆ ಇಡಬೆ ಇಟ್ಕೊಳ್ಬೇಕಾಗುತ್ತೆ. ಇಟ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ನೀವು ಮನೇಲಿ ಮಾ ನಿಮ್ಮ ಮನೇಲಿ ಯಾವಾಗ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರೋ ಅವತ್ತೊಂದು ದಿನ ಇದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಇದನ್ನು ನೀವು ಪ್ರತಿ ವಾರನೂ ಮಾಡ್ಕೋಬೋದು, ಇಲ್ಲ ಇಪ್ಪತ್ತು ದಿನಕ್ಕೆ ಒಂದ್ಸಲ ಮಾಡ್ಕೋಬೋದು, ಇಲ್ಲ ಹದಿನೈದು ದಿನಕ್ಕೆ ಒಂದ್ಸಲ ಮಾಡ್ಕೋಬೋದು. ಇಲ್ಲ ನಮಗೆ ನಾವು ಹೊರಗಡೆ ಹೋಗಿ ದುಡಿತೀವಿ, ನಾವು ನಮಗೆ ಟೈಮ್ ಇರಲ್ಲ ಅಂತ ನೀವು ಹೇಳೋದಾದರೆ ಇಂತಹ ಸೋಮವಾರ ಮಂಗಳವಾರ ಆಗಿರ್ಬೋದು, ಇಲ್ಲ ಗುರು ಗುರುವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ಆಗಿರ್ಬೋದು, ಇಂಥ ಮತ್ತು ಇವತ್ತು ಮೋಹಿನಿ ಏಕಾದಶಿ ಇದೆ ಅಲ್ವಾ, ಇಂಥ ಒಳ್ಳೊಳ್ಳೆ ದಿನಗಳಲ್ಲೂ ಸಹ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಎಷ್ಟೇ ಒಂದು ಕೋಟಿ ಕೋಟಿ ಲಕ್ಷ ಲಕ್ಷ ಸಾಲದ ಸಮಸ್ಯೆ ಏನಾದ್ರು ಕಾಡ್ತಾ ಇದ್ದರೆ, ಸಾಲದ ಸಮಸ್ಯೆಯಿಂದ ನೀವು ಒದ್ದಾಡ್ತಾ ಇದ್ದರೆ, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ, ನಮಗೆ ಬಡ್ಡಿನೇ ಕಟ್ತಾ ಇದ್ದೀವಿ, ನಮಗೆ ಅಸಲು ತೀರ್ತಾ ಇಲ್ಲ ಅಂತ ಅನ್ನೋದಾದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಸಾಲದ ಬಾಧೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ನೀವು ನಷ್ಟ ನೋಡ್ತಾ ಇರೋದಾಗಿರ್ಬೋದು, ಇಲ್ಲ ನಮಗೆ ಯಶಸ್ಸಿಲ್ಲ, ಏಳಿಗೆ ಸಿಗ್ತಾ ಇಲ್ಲ ಮನೆಯಲ್ಲಿ ಅನ್ನೋದಾಗಿರ್ಬೋದು, ಇಂಥ ಹಲವಾರು ಸಮಸ್ಯೆಗಳನ್ನ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿನೇ ಅಂತಲೇ ನಮಗೆ ಈ ಒಂದು ರೆಮಿಡಿನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಚಿಕ್ಕದಾದಂತಹ ರೆಮಿಡಿನ ನೀವು ಇವತ್ತು ಮಾಡ್ಕೋಬೋದು, ನಾಳೆನೂ ಮಾಡ್ಕೋಬೋದು. ಆದರೆ ಆದಷ್ಟು ನಮ್ಮ ಹೆಣ್ಮಕ್ಳು ಇವತ್ತೊಂದು ದಿನನೇ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಶುಭ ಫಲ ಸಿಗುತ್ತೆ, ಮತ್ತು ಮನೆಯಲ್ಲಿ ಶುಭ ಕಾರ್ಯಗಳು ಸಹ ಜರುಗುತ್ತೆ. ಈಗ ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಅಂತ ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತಾರೆ ಅಲ್ವಾ, ಹುಡುಗಿಗೆ ಹುಡುಗ ಸಿಕ್ಕಿದ್ರೆ ಹುಡುಗಂಗೆ ಹುಡುಗ ಸಿಗ್ತಾ ಇಲ್ಲ ಅಂತ ಒಂದು ಶುಭ ಕಾರ್ಯಗಳು ಸಹ ನೆರವೇರುತ್ತೆ. ಮತ್ತು ಮದುವೆ ಅನ್ನೋದು ಹಣಕಾಸಿನ ಸಮಸ್ಯೆಯಿಂದ ಏನಾದರೂ ಅರ್ಧಕ್ಕೆ ನಿಂತಿದ್ರೆ ಅದರಲ್ಲೂ ಸಹ ಶುಭ ಕಾ ಅದರಲ್ಲೂ ಸಹ ಸಮಸ್ಯೆಗಳನ್ನೋದು ದೂರ ಆಗಿ ಇದಕ್ಕೆ ಒಂದು ಆ ಮದುವೆಗೂ ಸಹ ಸಮ ಅಂದರೆ ಮದುವೆಲೇ ಯಾವ್ದಾದ್ರು ಒಂದು ಸಮಸ್ಯೆ, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಬೇರೆ ಯಾವ್ದಾದ್ರು ಸಮಸ್ಯೆ ಕಾಡ್ತಾ ಇದ್ದರೆ ಆ ಒಂದು ಸಮಸ್ಯೆನೂ ಸಹ ಈ ಒಂದು ರೆಮಿಡಿಯಿಂದ ದೂರ ಆಗುತ್ತೆ ಅಂತಲೂ ಹೇಳ್ಬೋದು. ಅಂದರೆ ಈ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದನ್ನ ಮಾಡ್ಕೊಳ್ಳೋದ್ರಿಂದ ನಮಗೆ ಗುರುಬಲ ಹೆಚ್ಚಾಗುತ್ತೆ, ಅದ್ರ ಜೊತೆಗೆ ಮೇನಾಗಿ ನಮಗೆ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಮಗೆ ಸಿಗುತ್ತೆ. ಹಾಗಾಗಿ ನೆಕ್ಸ್ಟ್ ಇದನ್ನ ನೀವು ನಿಮ್ಮ ನಮ್ಮ ಅಂದರೆ ಬೀರಿನಲ್ಲಿ ಇಟ್ಕೊಂಡು ನೀವು ಪೂಜೆ ಮಾಡಿ. ಅಕಸ್ಮಾತ್ ನಾವು ಹೊರಗಡೆ ಹೋಗಿ ದುಡಿಯುವಂಥ ಲೇಡೀಸ್ ಅಂತ ಹೇಳೋದಾದರೆ ನೀವು ನಿಮ್ಮ ಪಾಕೆಟ್ನಲ್ಲಾದರೂ ಇಟ್ಕೋಬೋದು, ಅಂದರೆ ನಿಮ್ಮ ವ್ಯಾಂಟಿ ಬ್ಯಾಗಲ್ಲಾದರೂ ಇಟ್ಕೋಬೋದು. ನಮ್ಮ ಗಂಡು ಮಕ್ಕಳಾದರೆ ನೀವು ಪಾಕೆಟ್ನಲ್ಲಾದರೂ ಬೇಕಾದ್ರೆ ಇದನ್ನ ಇಟ್ಕೋಬೋದು. ಇದನ್ನ ಇಟ್ಕೊಳ್ಳೋದ್ರಿಂದ ನಿಮಗೆ ಹಣ ಆಕರ್ಷಣೆಯಾಗುತ್ತೆ, ಮತ್ತು ಧನ ಧನಾಭಿವೃದ್ಧಿ ಆಗುತ್ತೆ, ಹಲವಾರು ಮೂಲಗಳಿಂದ ಹಣ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ ಈ ಒಂದು ಅರಿಶಿನ ಮತ್ತು ಈ ಅಂದರೆ ಈ ಒಂದು ಅರಿಶಿನ ತಗೊಂಡು ನೀವು ನಿಮ್ಮ ಮನೆಯಲ್ಲಿ ಪಾಟ್ಗಳೇನಾರು ಇದ್ದರೆ ಆ ಒಂದು ಪಾಟ್ಗೆ ನೀವು ಅರಿಶಿನ ಅಂದರೆ ಪೇಸ್ಟ್ ಇರುತ್ತಲ್ವ, ಅದನ್ನು ನೀವು ಹಾಕ್ಬಿಡಿ. ನಂತರ ನೀವು ಈ ಒಂದು ದೀಪ ಇರುತ್ತಲ್ವ, ಈ ಒಂದು ದೀಪನ ನೀವು ವಾಶ್ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ಈ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂತಹ ರಿಸಲ್ಟೇ ಕೊಡುತ್ತೆ. ಯಾಕೆಂತಂದರೆ ಅರಿಶಿಣದಿಂದ ಮತ್ತು ಒಂದು ರೂಪಾಯಿ ನಾಣ್ಯದಿಂದ ಮಾಡಿಕೊಳ್ಳುವಂತಹ ಪರಿಹಾರ ನಮಗೆ ಸಕಲ ಸಂಕಷ್ಟಗಳನ್ನು ಸಹ ನಿವಾರಣೆ ಮಾಡುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಮ ಹಣ ಆಕರ್ಷಣೆಯಾಗುತ್ತೆ, ನಾಲ್ಕಾರು ಮೂಲಗಳಿಂದ ಹಣ ಬರುತ್ತೆ, ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಯಾವುದೇ ಇದನ್ನು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಮತ್ತು ಕೆಟ್ಟ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಏಳಿಗೆ ಆಗ್ತಾ ಇಲ್ಲ ಮನೆಯಲ್ಲಿ ಅನ್ನೋದಾಗಿರ್ಬೋದು, ಮತ್ತು ನರದೃಷ್ಟಿ ಅಂತದಿರುತ್ತೆ ನೋಡಿ, ಅಂಥದ್ದೆಲ್ಲವೂ ಸಹ ಈ ಒಂದು ಚಿಕ್ಕದಾದಂತಹ ಒಂದು ಪರಿಹಾರ ನಮ್ಗೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೆಯಲ್ಲಿರುವಂಥ ದಾರಿದ್ರ್ಯತೆ ಅನ್ನೋದು ಹೋಗಿ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಕೇಳಿದಂತಹ ಬೇಡಿದಂತಹ ವರಗಳನ್ನು ಕೊಡ್ತಾರೆ. ಮತ್ತು ನಿಮ್ಮ ನೀವು ಸಿದ್ಧಿ ಅಂದರೆ ನಿಮಗೆ ನೀವು ನಿಮ್ಮ ಇಷ್ಟಾರ್ಥಗಳು ಅಂತ ಇರುತ್ತೆ ಅಲ್ವಾ, ಇಷ್ಟಾರ್ಥಗಳೆಲ್ಲವನ್ನು ಸಹ ಇದರಿಂದ ಸಿದ್ಧಿ ಸಿದ್ಧಿಸುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಆದಷ್ಟು ಈ ದಿನ ನೀವು ಒಂದು ಬಿಳಿ ಬಣ್ಣದ ಬಟ್ಟೆಯಾಗಿ ಆಗಿರ್ಬೋದು, ಇಲ್ಲ ಹಳದಿ ಬಣ್ಣದ ಬಟ್ಟೆ ಆಗಿರ್ಬೋದು, ಇಲ್ಲ ಹಸಿರು ಬಣ್ಣದ ಬಟ್ಟೆ ಆಗಿರ್ಬೋದು, ಈ ಬಟ್ಟೆಗಳನ್ನೇ ಧರಿಸ್ಕೊಳ್ಳಿ. ಆದಷ್ಟು ನೀವು ಇವತ್ತು ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ದಯವಿಟ್ಟು ಧರಿಸೋಕೆ ಹೋಗಬೇಡಿ. ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸೋದ್ರಿಂದ ಶ ನಿಮಗೆ ಕುಜದೋಷ ಅನ್ನೋದು ಉಂಟಾಗುತ್ತೆ. ಹಾಗಾಗಿ ನಿಮಗೆ ಕುಜನಿಗೆ ಈ ಕೆಂಪು ಬಣ್ಣದ ಬಟ್ಟೆ ಅಂತಂದ್ರೇ ಆಗಲ್ಲ. ಹಾಗಾಗಿ ಕೆಂಪು ಬಣ್ಣದ ಬಟ್ಟೆಯನ್ನು ನೀವು ಧರ್ಸೋಕೆ ಹೋಗ್ಬೇಡಿ. ಮತ್ತು ಕೆಂಪು ಬಣ್ಣದಲ್ಲಿರುವಂತಹ ಪದಾರ್ಥಗಳನ್ನು ಸಹ ಇವತ್ತೊಂದು ದಿನ ನೀವು ಬಳಸೋಕೆ ಹೋಗ್ಬೇಡಿ. ಅಂದರೆ ಕ್ಯಾರೆಟ್ ಆಗಿರ್ಬೋದು, ಇಲ್ಲ ನಿಮಗೆ ಕ್ಯಾರೆಟ್ ಆಗಿರ್ಬೋದು, ಇಲ್ಲ ಕೆಂಪು ಬಣ್ಣದ ಹಲವಾರು ತರಕಾರಿಗಳು, ಹಲವಾರು ಸ ಪದಾರ್ಥಗಳಿರುತ್ತಲ್ವ, ಅಂಥದ್ದೆಲ್ಲವನ್ನು ಸಹ ನೀವು ಬಳಸೋಕೆ ಹೋಗ್ಬೇಡಿ. ಸಾರಿ, ಕ್ಯಾರೆಟ್ ಅಲ್ಲ, ಬೀಟ್ರೋಟ ಬಳಸೋಕೆ ಹೋಗಿ, ಸಾರಿ ಕ್ಯಾರೆಟ್ ಅಂತ ಹೇಳಿದೆ, ಬೀಟ್ರೋಟು, ಕೆಂಪು ಬಣ್ಣದಲ್ಲಿರುವಂತಹ ಬೀಟ್ರೋಟ್ ಆಗಿರ್ಬೋದು, ಇಲ್ಲ ಇನ್ನೂ ಹಲವಾರು ಇರುತ್ತಲ್ವ ತರಕಾರಿಗಳು, ಆ ಬ ಕೆಂಪು ಬಣ್ಣದಲ್ಲಿರುವಂತಹ ಯಾವುದೇ ಒಂದು ಇದ್ರೂ ಸಹ ಅದನ್ನ ದಯವಿಟ್ಟು ನೀವು ಇವತ್ತೊಂದು ದಿನ ನೀವು ಬಳಸೋಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ ಈ ಒಂದು ಚಿಕ್ಕದಾದಂತಹ ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರಿಂದ. ಮತ್ತು ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಆ ಒಂದು ನೀವು ಮಾಡಿಕೊಂಡಿದ್ದಂತಹ ಆ ಒಂದು ಐದು ರೂಪಾಯಿ ನಾಣ್ಯದ ಒಂದು ದೀಪಕ್ಕೆ ನೀವು ಧೂಪ ದೀಪಗಳು ತೋರಿಸ್ಬೇಕಾದ್ರೆ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಸಂಕಲ್ಪ ಮಾಡ್ಕೊಳ್ಳಿ, ನಮ್ಮಲ್ಲಿರುವಂತಹ ಸಾಲದ ಸಮಸ್ಯೆಗಳು ದೂರ ಆಗಲಿ, ನಮ್ಮನೆ ಏಳಿಗೆ ಆಗಲಿ, ಯಶಸ್ಸು ಕಾಣಲಿ, ನಾವು ಕೈ ಇಟ್ಟಿದಂಥ ಕೆಲಸಕ್ಕೆಲ್ಲ ನಮಗೆ ಒಳ್ಳೆಯದಾಗಲಿ ಅಂತ ನೀವು ಸಂಕಲ್ಪ ಮಾಡಿಕೊಂಡು ನಂತರ ಪೂಜೆ ಪುರಸ್ಕಾರಗಳ ಮಾಡಿಕೊಂಡು ನಂತರ ಅದನ್ನು ನೀವು ಎತ್ತಿಟ್ಕೊಳ್ಳಿ. ಹೌದು ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ. ಅದರಲ್ಲೂ ಇದನ್ನ ಗುರುವಾರ ದಿನ ನಾವು ಮಾಡ್ಕೊಳ್ಳೋದ್ರಿಂದ ಮತ್ತು ಗುರುರಾಯರ ದಿ ರಾಯರ ವಾರದ ದಿನ ಇದನ್ನು ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಅದು ಅಲ್ಲದೆ ಇನ್ನೊಂದೇನೆಂದರೆ ಆ ಒಂದು ಪೇಸ್ಟನ್ನು ನೀವು ಹಣೆಗೆ ಹಾಕ್ಕೊಂಡು ನೀವು ಈ ರೆಮಿಡಿನ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದನೇ ನಿಮಗೆ ಅಂದರೆ ನಿಮ್ಮ ಸಮಸ್ಯೆಗಳು ಸಹ ದೂರವಾಗೋದು, ನಿಮ್ಮ ಹಣಕಾಸಿನ ಸಮಸ್ಯೆ ಸಂಪೂರ್ಣವಾಗಿ ದೂರ ಆಗೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಖಂಡಿತ ಇದು ವರ್ಕ್ ಆಗುತ್ತೆ ಫ್ರೆಂಡ್ಸ್. ನಮ್ಮ ಅದೇ ನಮಗೆ ಬೇಕಾಗಿರುವಂಥದ್ದು ನಂಬಿಕೆ, ಭಕ್ತಿ, ಶ್ರದ್ಧೆ. ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು, ಯಾಕೆಂತಂದರೆ ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ, ನನಗೆ ಮಾಡಿ ನನಗೆ ಒಂದು ತುಂಬಾ ಒಳ್ಳೆಯದಾಗಿದೆ. ಹಾಗಾಗಿ ನೀವೆಲ್ಲ ನನ್ನ ಫ್ಯಾಮಿಲಿ ಅಂತಂದಮೇಲೆ ನಮಗೆ ಒಳ್ಳೇದಾದರೆ ಸಾಕಾಗಲ್ಲ, ನಾನು ಮಾಡುವಂತಹ ಒಂದು ಕೆಲವೊಂದು ಚಿಕ್ಕ ಚಿಕ್ಕದಾದಂತಹ ರೆಮಿಡಿಗಳನ್ನ ಸಹ ನಾವು ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ನಂತರ ನಾನು ನಿಮ್ಮ ಹತ್ರ ಶೇರ್ ಮಾಡೋದು. ನನಗೆ ಒಳ್ಳೇದಾಗಿದೆ ಅಂತಂದಮೇಲೆ ನಿಮ್ಗೆ ಒಳ್ಳೇದಾಗದೇ ಇರುತ್ತಾ? ಖಂಡಿತ ನಿಮಗೂ ಸಹ ಒಳ್ಳೇದಾಗುತ್ತಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ಚಿಕ್ಕದಾದಂಥ ರೆಮಿಡಿನ ನೀವು ಮಾಡ್ಕೊಳ್ಳಿ, ನಿಮಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ, ಮತ್ತೊಬ್ಬರು ಚೆನ್ನಾಗಿರಲಿ. ನಾವು ಮಾಡ್ಕೊಳ್ಳುವಂತಹ ಪರಿಹಾರಗಳನ್ನ ನಾವು ನಮ್ಮ ಹೆಣ್ಣುಮಕ್ಕಳು ಅಷ್ಟೋ ಇಷ್ಟೋ ಸ್ವಲ್ಪ ತಿಳ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಈ ತಂತ್ರದ ಪರಿಹಾರಗಳು ನಮಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಅದು ತಿಳಿಸ್ಕೊಟ್ಟಿರುವಂತಹ ಈ ಪರಿಹಾರಗಳು ಮನುಷ್ಯನ ಏಳಿಗೆ, ಮನುಷ್ಯ ಮನುಷ್ಯನ ಒಂದು ಜೀವನದ ವೃದ್ಧಿಗಾಗಿನೇ ಅಂತಲೇ ಹೇಳ್ಬೋದು. ಹಾಗಾಗಿ ಇದರಿಂದ ನಾನು ತುಂಬಾ ಒಳ್ಳೆಯದಾಗಿದೆ, ನಿಮಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ನಾನು ಈ ಒಂದು ರೆಮಿಡಿನ ನಿಮ್ಮ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆ ಅಂತಂದರೆ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೂ ಸಹ ಒಬ್ಬರು ಅಂದರೆ ನಮಗೂ ಸಹ ಒಳ್ಳೇದು ಮಾಡ್ತಾರೆ ಅಲ್ವಾ? ಬೇರೆ ಯಾರೂ ಮಾಡಲಿಲ್ಲ ಅಂತಂದರೆ ಮೇಲಿರುವಂಥ ಭಗವಂತ ನಮಗೆ ಒಳ್ಳೇದು ಮಾಡ್ತಾನೆ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ನನಗೆ ಗೊತ್ತಿರುವಂಥ ಕೆಲವೊಂದು ವಿಷಯ ಮಾಹಿತಿಗಳನ್ನ ನಾನು ನಿಮ್ಮ ಹತ್ರ ತಿಳಿಸ್ಕೊಡಿ ಅಂದರೆ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅದೇ ರೀತಿ ನೀವು ಸಹ ನಿಮಗೆ ಗೊತ್ತಿರುವಂತಹ ಕೆಲವೊಂದು ರೆಮಿಡೀಸ್ಗಳನ್ನ ನೀವು ನಿಮ್ಮ ಫ್ರೆಂಡ್ಸ್ಗಳಿಗಾಗಿರ್ಬೋದು, ಫ್ಯಾಮಿಲಿ ಯಾರಿಗಾದ್ರೂ ಹೇಳ್ಕೊಳ್ಳಿ, ಅವ್ರಿಗೂ ಸಹ ನಿಮ್ಮಿಂದ ಒಳ್ಳೇದಾಗಲಿ ಅಲ್ವಾ? ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ನಾವು bye bye, take care friends. Friends, ಮತ್ತು ಇನ್ನೊಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಇದುವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೀವು ನೋಡ್ತಾ ಇದ್ದೀರಾ ಅಂತಂದರೆ, ಯಾಕೆಂದರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಅಂತ ಅನ್ನೋದು ಆಲ್ರೆಡಿ ನಮಗೆ ಗೊತ್ತಿರುತ್ತಲ್ವ ಫ್ರೆಂಡ್ಸ್. ಹಾಗಾಗಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೋ ಅವರೆಲ್ಲರಿಗೂ ನಾನು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಜೊತೆಗೆ ನೀವು ನಮ್ಮ ಒಂದು ವೀಡಿಯೋಸ್ಗಳನ್ನ ನೋಡಿ, ಆ ಒಂದು ವೀಡಿಯೋಸ್ಗಳು ನಿಮಗೆ ಯೂಸ್ ಆಗಬೇಕು, ಅಂದರೆ ನಿಮಗೆ ಅಂದರೆ ನಿಮಗೆ ಒಳ್ಳೇದಾಗಬೇಕು ಅದರಿಂದ. ಅದೇ ನನ್ನ ಒಂದು ಅನಿಸಿಕೆ. ಓಕೆ ಫ್ರೆಂಡ್ಸ್, ಹಾಗಾಗಿ ನಮ್ಮ ಒಂದು ವಿಡಿಯೋನ ಸಹ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕನೂ ನೋಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಕೊಡಿ ಅಂತ ಹೇಳ್ತಾ, ಮತ್ತು ಇನ್ನೊಂದು ಏನು ಹೇಳಿದ್ರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಒಂದು ಜೀವನದಲ್ಲಿ ನೀವು ಸಹ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾನೆ ಇರ್ತೀರ, ಆದರೆ ಅವರವರ ಸಮಸ್ಯೆಗಳು ಅವರವರ ನೋವುಗಳು ಅವರವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ? ಆದರೆ ಹೇಳ್ಕೊಂಡ್ರೆ ಜನ ಆಡ್ಕೋತಾರೆ ಅಂತ ಹೇಳಿ ಕೆಲವರು ಹೇಳ್ಕೊಳ್ಳಲ್ಲ, ಮನಸ್ಸೊಳಗಡೆ ಇಟ್ಕೊಂಡು ಕೊರಗ್ತಾ ಇರ್ತಾರೆ ಅಲ್ವಾ? ಆದರೆ ಇನ್ನು ಕೆಲವರು ಮನ್ಸು ಬಿಚ್ಚಿ ಹೇಳ್ಕೊತಾರೆ, ಇನ್ನು ಕೆಲವರು ಹೇಳ್ಕೊಳ್ಳೋದೇ ಇಲ್ಲ ಅಲ್ವಾ? ಹಾಗಾಗಿ ಹೇಳ್ಕೊಳ್ಳೋರ್ಗೂ ಹೇಳ್ಕೊಳ್ದೆ ಹೋದವ್ರಿಗೂ ಸಹ ಇದು ಒಂದು ಒಳ್ಳೆಯ ಟಿಪ್ಸು, ನೀವೆಲ್ಲರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ, ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆಗುವಂತಹ ನಿಮ್ಮೆಲ್ಲರಿಗೂ ಉಪಯೋಗವಾಗುವಂಥ ಒಂದು ಒಳ್ಳೆಯ ಒಂದು ಟಿಪ್ಸ್ ಅಂತ ತಗೊಂಡು ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.